ಸರ್ವೋಜನೋ ಸುಖಿನೋ ಭವಂತು ಅನ್ನುವಂಥ ಈ ಭಾರತ ದೇಶದಲ್ಲಿ ಯಾವುದೇ ಧರ್ಮದವರು ಯಾವಾಗಲೂ ವಿರೋಧವಾಗಿ ಜಗಳವಾಡಿ ದೇಶದ ಅಲ್ಲೋಲ ಕಲ್ಲೋಲ ಮಾಡುವಂಥ ಯಾವುದೇ ಧರ್ಮದಲ್ಲಿ ಹೇಳುವುದಿಲ್ಲ. ಅದಕ್ಕೆ ಈ ಭಾರತದಲ್ಲಿ ಸರ್ವೋಜನೋ ಸುಖಿನೋ ಭವಂತು ಅಂತ ಹೇಳುವಂಥ ಒಂದು ವಾಕ್ಯ ನಾವೆಲ್ಲ ನಾವು ನೀವು ಕೇಳಿದ್ದೀರಿ. ಅದಕ್ಕೆ ನನ್ನ ವಿನಂತಿ ಇರಲಿ, ಯಾವುದೇ ಧರ್ಮ ನಾಶಿಕ್ನಲ್ಲಿ ಹೇಳುವಂಥ ಅವರು ಸ್ವಾಮಿಗಳಲ್ಲ, ಅವರು ಒಬ್ಬ ದೇಶದಲ್ಲಿ ಆತಂಕ ಮೂಡಿಸಲಿಕ್ಕೆ ನೀಡುವಂಥ ಹೇಳಿಕೆ. ಯಾವುದೇ ಧರ್ಮದಲ್ಲಿ ಯಾವ್ಯಾವ ಸ್ವಾಮಿಗಳು ಈ ರೀತಿಯ ಶಬ್ದಗಳು ಬಳಸಬಹುದು. ಎಲ್ಲ ಧರ್ಮ ಅವರಿಗೆ ತಮ್ಮ ಪ್ರೀತಿ. ನಾವು ಭಾರತ ದೇಶದ ನಿವಾಸಿಗಳು, ಭಾರತದಲ್ಲಿ ಎಲ್ಲ ಎಲ್ಲರೂ ಇರುವಂಥ ಇರುವಂಥವ್ರು ಭಾರತ ಮಾತೆಯ ಮಕ್ಕಳು.
ಮತ್ತು ಯಾವ ಧರ್ಮನೂ ಹೇಳುವುದಿಲ್ಲ ಬೇರೆ ಧರ್ಮಕ್ಕೆ ನೀವು ಟೀಕೆ ಮಾಡ್ರಿ ಅನ್ಕಸ. ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಭಾಷ ಭಾಷಾ, ಬೇರೆ ಬೇರೆ ಬಣ್ಣ ಇದ್ದರೂ ಸಹಿತ ನಾವು ಭಾರತೀಯರು. ಇವತ್ತು ನಾವು ಪ್ರ ಪ್ರೊಸೆಷನ್ ಮಾಡಬಹುದಿತ್ತು, ಆದ್ರೆ ಒಳ್ಳೆ ದಿವಸದ ಹಬ್ಬ ಹುಣ್ಣಿಮೆ ಬರಾಕತ್ತದ. ಅವರು ಹೇಳಿದರು ನಮಗೆ ಪ್ರೊಸೆಷನ್ ಬೇಡ, ಸುಮ್ಕೆ ಮತ್ತೆ ಯಾರ ಹಂಗೆ ಮಾಡಿದರು ಹಿಂಗೆ ಮಾಡಿದ್ರಿ. ನಾವು ಇವತ್ತು ಈ ಪವಿತ್ರ ಸ್ಥಾನದಲ್ಲಿ ಇಲ್ಲಿ ದರ್ಗಾನೂ ಅದ, ಮಸೂತಿನೂ ಅದ, ಕೂಡಿ ಪ್ರಾರ್ಥನಾ ಆದ ನಂತರ, ನಮಾಜ್ ಆದ ನಂತರ ಮಾನ್ಯ ಪೊಲೀಸ್ ಕಮಿಷನರ್ ಮತ್ತು ತಹಶೀಲ್ದಾರ್ ಅವ್ರಿಗೆ ನಾವು President of India and Prime Minister, ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ, ಗೃಹ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ.
ನಾವು ಇವತ್ತು ತಹಸೀಲ್ದಾರ್ ಮತ್ತು ಪೊಲೀಸ್ ಕಮಿಷನರ್ ಮುಖಾಂತರ ಅಂಜುಮನ್ ಸಂಸ್ಥೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ನೇತೃತ್ವದೊಳಗೆ ಹಲವಾರು ಮುಸ್ಲಿಂ ಸಂಘ ಸಂಸ್ಥೆಯವರು ಕೂಡಿ ಇವತ್ತು ಮನವಿ ಸಲ್ಲಿಸಿದ್ವಿ.
ಕೆಲ ದಿನಗಳ ಹಿಂದೆ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿ ವ್ಯಕ್ತಿಯೊಬ್ಬರು ಮೊಹಮ್ಮದ್ ಪೈಗಂಬರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದಾರೆ ಅಂತಂದು ಇವತ್ತು ಹುಬ್ಳಿ ಅಂಜುಮನ್ ಸಮಿತಿಯವರು ಏನಿದ್ದಾರೆ, ಕಮಿಟಿಯವರು ಇವತ್ತು ಒಂದು ಪ್ರೊಸೆಷನ್ ಮಾಡಬೇಕು, ಮಾಡಿಬಿಟ್ಟು ಚೆನ್ನಮ್ಮ ಸರ್ಕಲ್ವರೆಗೂ ಬರಬೇಕು ಅಂತಂದು ರಿಕ್ವೆಸ್ಟ್ ಮಾಡಿದರು. ಆದರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಭೇಟಿ ಇದ್ದದರ ಹಿನ್ನೆಲೆಯಲ್ಲಿ ಮತ್ತು ಧಾರವಾಡದಲ್ಲಿ ಕೂಡ ಒಂದು ಪ್ರತಿಭಟನೆ ಇರೋದ್ರ ಹಿನ್ನೆಲೆಯಲ್ಲಿ ಹುಬ್ಳಿ ಅಂಜುಮನ್ ಕಮಿಟಿ ಅಧ್ಯಕ್ಷರಾದಂಥ ಇಂಡಸ್ಕೇರಿ ಅವರಿಗೆ ನಾವು ಕೇಳಿದ್ವಿ, ಪ್ರೊಸೆಷನ್ ಮಾಡೋದು ಬೇಡ, ಇಲ್ಲೇ ಸ್ಥಳೀಯವಾಗಿ ಏನಾದರೂ ಪ್ರತಿಭಟನೆ ಇದ್ದರೆ ಮಾಡಿ ಮುಗಿಸಿ ಅಂತಂದು. ಹಾಗಾಗಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ಹಜರತ್ ಫತೇ ವಾಶಾಲಿ
ಸೈಯದ್ ಫತೇಶ್
ಹಜರತ್ ಸೈಯದ್ ಫತೇ ಶಾವಲಿ ದರ್ಗಾ ಹತ್ರ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಅವರ ಸಮುದಾಯದ ಎಲ್ಲ ಮುಖಂಡರು ಸೇರಿಬಿಟ್ಟು ತಹಸೀಲ್ದಾರ್ ಅವ್ರಿಗೆ ಮತ್ತು ನಾನು ಬಂದಿದ್ದರಿಂದ ನನಗೂ ಒಂದು ಕಾಪಿಯನ್ನು ಅವರ ಅಗತ್ಯ ಕಾನೂನು ಕ್ರಮ ತಗೋಬೇಕು ಅಂತಂದು ರಾಷ್ಟ್ರಪತಿಯವರಿಗೆ, ಪ್ರಧಾನಮಂತ್ರಿಯವರಿಗೆ, ಮುಖ್ಯಮಂತ್ರಿಯವರಿಗೆ, ಗವರ್ನರ್ ಅವ್ರಿಗೆ ನಮ್ಮ ಒಂದು ಮನವಿಯನ್ನು ತಲುಪಿಸಬೇಕು ಮತ್ತು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದು ಮನವಿಯನ್ನು ಕೊಟ್ಟಿದ್ದಾರೆ.
ಸರ್, ಶಾಂತಿ ಸಭೆಗಳು ಎಲ್ಲಿಗೆ ಬಂದವು ಸರ್? ಆಲ್ಮೋಸ್ಟ್ ಕವರ್ ಆಗಿದೆ.
ಶಾಂತಿ ಸಭೆಗಳು ನಡೀತಾನೆ ಇದಾವಲ್ಲ, ಇವಾಗ ಇವಾಗ ನಡೆದಿದ್ದು ಒಂದು ಶಾಂತಿ ಸಭೆನೇ ನೋಡಿ.
ಅಲ್ಲ, ಬ್ಯಾಕ್ ಟು ಬ್ಯಾಕ್ ಹಬ್ಬಗಳು ಬರ್ತಾ ಇವೆ.
ಈಗ ನಾವು ಕರೆದ ಕಡೆ ಹತ್ತು ಜನ ಬರ್ಬೋದು, ಇಪ್ಪತ್ತೈವತ್ತು ಜನ ಬರ್ಬೋದು. ಸೊ ಇದು ನಾವು ಜನಗಳ ಹತ್ರನೇ ಹೋಗ್ತಿರೋದ್ರಿಂದ ಇವತ್ತು ನೋಡಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಮತ್ತು ಹುಬ್ಬಳ್ಳಿಯ ಎಲ್ಲ ಮುಸ್ಲಿಂ ಸಮುದಾಯದ ಮುಖಂಡರು, ಬಾಂಧವರು ಎಲ್ಲ ಬಂದಿದ್ದರು. ಅದೇ ರೀತಿ ನಾವೆಲ್ಲೆಲ್ಲಿ ಗಜಾನನ ಸಮಿತಿ ಇದೆ ಎಲ್ಲ ಸಮಿತಿಗಳ ಹತ್ರ ಹೋಗ್ತಾ ಇದ್ದೀವಿ. ಡೈಲಿ ಒಂದೊಂದು ಪೊಲೀಸ್ ಸ್ಟೇಷನ್ ಐಡೆಂಟಿಫೈ ಮಾಡ್ಕೊಂಡು ಸುಮಾರು ಆರರಿಂದ ಏಳು ಕಿಲೋಮೀಟ್ರಷ್ಟು ವಾಕ್ ಮಾಡ್ತಾ ಇದ್ದೀವಿ. ಫುಟ್ ಪೆಟ್ರೋಲ್ ಅಂತ ಏನು ಕರಿತೀರಿ. ಅದೇ ರೀತಿ ಎನ್ ರೂಟ್ ಬರುವಂಥ ಎಲ್ಲ ಪ್ರಮುಖ ಗಜಾನನ ಸಮಿತಿಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ದರ್ಗಾಗಳಿರ್ಬೋದು, ಚರ್ಚ್ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ವರ್ತಕರ ಸಂಘ, ಆಮೇಲೆ ಬೀದಿ ಬದಿ ವ್ಯಾಪಾರಿಗಳ ಸಂಘ, ಸರಾಫ್ ಬಜಾರ್ ಸಂಘ, ಈಗ ಯಾರ್ಯಾರು ಸಿಗುತ್ತೋ ಎಲ್ಲದೂ ಒಂದು ಶಾಂತಿ ಸಭೆಯನ್ನು ಮಾಡ್ತಾ ಇದ್ದೀವಿ. ಜಿಲ್ಲಾ ಮಟ್ಟದ ಒಂದು ಶಾಂತಿ ಸಭೆಯನ್ನು ನಾವು ಜಿಲ್ಲಾಧಿಕಾರಿಗಳ ಸಮಯವನ್ನು ತಗೊಂಡು ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಮಾಡಬೇಕು ಅಂತ ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಅದನ್ನು ಕೂಡ ಮಾಡಲಾಗುತ್ತೆ. ಮಧ್ಯಾಹ್ನ ಒಂದು ಧಾರವಾಡದಲ್ಲಿ ಕೂಡ ಪ್ರತಿಭಟನೆ ಇದೆ. ಧಾರವಾಡ ಅಂಜುಮನ್ ಕಮಿಟಿಯವ್ರು ಮಾಡ್ತಾ ಇದ್ದಾರೆ. ಅದು ಒಂದು ಚಿಕ್ಕ ಪ್ರೊಸೆಷನ್, ಒಂದು ಕಿಲೋಮೀಟ್ರಷ್ಟು ಪ್ರೊಸೆಷನ್ ಮಾಡ್ತಾ ಇದ್ದಾರೆ. ಅದು ಅತ್ಯಂತ ಶಾಂತಿಯುತವಾಗಿ ಮುಗಿಸ್ತೀವಿ ಅಂತಂದು ಅಲ್ಲಿನ ಅಂಜುಮನ್ ಸಮಿತಿ ಕಮಿಟಿ ಅಧ್ಯಕ್ಷರೇನು ಇಸ್ಮಾಯಿಲ್ ತಮಟ್ಕರ್ ಇದ್ದಾರೆ, ಅವ್ರು ನಮಗೆ ಅಶೂರೆನ್ಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಅಧಿಕಾರಿಗಳು ಅಲ್ಲಿ ಬಂದೋಬಸ್ತ್ ಮಾಡ್ತಾ ಇದ್ದಾರೆ. ಈಗ ಅದೇ ವಿಶೇಷ ಅಲ್ಲ ಭಾರತ ದೇಶದ್ದು, ಭಾರತ ದೇಶದ ವಿಶೇಷನೇ ಅಷ್ಟು. ಎರಡು ಹಬ್ಬಗಳು ಬೇರೆ ಬೇರೆ ದಿನ ಕೂಡಿ ಬರೋದಲ್ಲ, ಒಂದೇ ದಿನ ಎರಡೆರಡು ಮೂರು ಮೂರು ಬೇರೆ ಬೇರೆ ಧರ್ಮ ಸಮುದಾಯಕ್ಕೆ ಸೇರಿರುವಂಥ ಹಬ್ಬಗಳಿದ್ದಾವೆ. ಎಲ್ಲ ಸಂದರ್ಭದಲ್ಲೂ ಅತ್ಯಂತ ಅನ್ಯೋನ್ಯವಾಗಿ ಮಾಡಿದ್ದಾರೆ. ಹುಬ್ಳಿಯಲ್ಲಿ ಇಡುವಂಥ ಗೌರಿ ಗಣೇಶ ಪ್ರತಿಷ್ಠಾಪನೆ ಏನಾಗುತ್ತೆ ಅದನ್ನು ನೋಡಲಿಕ್ಕೆ ಕೇವಲ ಹುಬ್ಳಿ ನಗರ ಅಷ್ಟೇ ಅಲ್ಲ, ಧಾರವಾಡ ಸೇರಿದಂತೆ, ಧಾರವಾಡ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲ ಹಾವೇರಿ, ಗದಗ, ಆಮೇಲೆ ಉತ್ತರ ಕನ್ನಡ ಕನ್ನಡದ ಕೆಲವು ಭಾಗಗಳು, ಬೆಳಗಾವಿಯ ಕೆಲವು ತಾಲೂಕುಗಳಿಂದ, ಅದೇ ರೀತಿ ಈ ಕಡೆ ಬಾಗಲಕೋಟೆ, ಬಿಜಾಪುರ ಕಡೆಯಿಂದ, ಹಾವೇರಿ ಕಡೆಯಿಂದ ಎಲ್ಲ ಜನ ಬರ್ತಾರೆ ಭಾಳ ದೊಡ್ಡ ಸಂಖ್ಯೆಯಲ್ಲಿ. ನಾವು ಹೆಚ್ಚುವರಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು, ಸ್ಟ್ರೈಕಿಂಗ್ ಫೋರ್ಸಸ್ ಎಲ್ಲ ಬೇಕು ಅಂತ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಆ ಪ್ರಕಾರ ಕಳಿಸ್ಕೊಡ್ತಾ ಇದ್ದಾರೆ. ಅತ್ಯಂತ ಅಚ್ಚುಕಟ್ಟಾಗಿ ಎಲ್ಲ ಹಬ್ಬಗಳನ್ನು ಬಂದೋಬಸ್ತ್ ಮಾಡಲಾಗುತ್ತೆ. ಮತ್ತು ಎಲ್ಲ ಸಮುದಾಯದ ಮುಖಂಡರು, ಎಲ್ಲ ಪಕ್ಷದ ಮುಖಂಡರ ಹತ್ರ ನಾವು ನಿರಂತರವಾಗಿ ಸಂಪರ್ಕದಲ್ಲಿದ್ದೀವಿ. ಎಲ್ಲರೂ ಶಾಂತಿಯುತವಾಗಿ ಮಾಡ್ತೀವಿ ಅಂತ ಅಶೂರೆನ್ಸ್ ಕೊಟ್ಟಿದ್ದಾರೆ.